Hello guys, welcome to Shru Harsha Vlogs. So ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಬ್ರೇಕ್ಫಾಸ್ಟ್ಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ RR ನಗರಲ್ಲಿ ಕಾಫಿ ಕಟ್ಟೆ ಅಂತ ಇದೆ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೊರಟಿದ್ದೀವಿ.
Video.
So please do watch this video till the end and enjoy the video. ಏನು
ಹೋಗದೆ ಬ್ರೇಕ್ಫಾಸ್ಟ್.
ಹೊರಗಡೆ ಬ್ರೇಕ್ಫಾಸ್ಟ್
ಹೋಗದೆ ಬ್ರೇಕ್ಫಾಸ್ಟ್.
ಹೋಗೋಣ?
ಹೋಗದ.
Come, we'll go.
Come and go.
Yeah.
Yeah.
ಕೋಪ ಯಾಕೆ ಕೋಪ ರಿದ್ದಿ ನೀನು? ಟೂನಾ ಹೆಂಗ್ ಟೂ ಬಿಡ್ತೀಯಾ ಮಮ್ಮಗೆ? ಮಮ್ಮಗೆ ಹೆಂಗ್ ಟೂ ಬಿಡ್ತೀಯಾ?
ಹೋಗಲ್ಲ.
ಕೊಡಲ್ಲ. ಏನು ಕೊಡಲ್ಲ ಮಮ್ಮಗೆ? ಏನು ಕೊಡಲ್ಲ? ಆಲ್ರೆಡಿ ಸರಿ ಆಯ್ತಾ ಕಾರು?
ಕಲ್ಟ್ ಜಿಮ್ದು ಮೆಂಬರ್ಶಿಪ್ ಇದ್ದರೆ ಸೊ ನಾವು ಇಂಡಿಯಾದಲ್ಲಿ ಯಾವುದೇ ಸಿಟಿಗೆ ಹೋದ್ರೂ ಆ್ಯಕ್ಸೆಸ್ ಮಾಡ್ಬೋದಂತೆ. ಸೊ ಇದು one of the advantage, like solo trips ಮಾಡೋರೆಲ್ಲ they can fresh up over there and continue their trip. So even my husband is explaining the same.
ಕಾರಲ್ಲೇ ಮಲ್ಕೊಳ್ಳೋದು, ಕಲ್ಟ್ ಜಿಮ್ ಅಲ್ಲಿ ಹೋಗಿ ಸ್ನಾನ ಮಾಡೋದು, ಶವರ್ ಮಾಡೋದು, ನೇಚರ್ ಕಾಲೆಲ್ಲ ಮುಗಿಸ್ಕೊಳ್ಳೋದು,
ಹ್ಞೂ ಹಾಂ
ಆರಾಮಾಗಿ ಮಿನಿಮಮ್ 3,500 ರೂಮಿಗೆ ಕೊಡೋದು ಸೇವ್ ಆಗುತ್ತೆ.
ಹ್ಞೂ ಸೊ ಕಲ್ಟ್
ಆ ತರ ಸೇವ್ ಮಾಡ್ಬೋದು ಕಲ್ಟ್ ಮೆಂಬರ್ಶಿಪ್ ತಗೊಂಡ್ರೆ. ಅದು ಕಲ್ಟ್ ಜಿಮ್ ಆಲ್ಮೋಸ್ಟ್ ಎಲ್ಲ ಸಿಟಿಲೂ ಇದೆ ಇಂಡಿಯಾದಲ್ಲಿ, ಆಲ್ಮೋಸ್ಟ್ ಎಲ್ಲ ಮೇಜರ್ ಟೈರ್ 1 ಟೈರ್ 2 ಸಿಟಿ ಎಲ್ಲ ಇದೆ. ಸೊ ತುಂಬಾ ಸೇವ್ ಆಗುತ್ತೆ ದುಡ್ಡು ಅದರಿಂದ ಈ ತರ.
2 in 1 ಜಿಮ್ಗೂ ಆಗುತ್ತೆ, ಟ್ರಿಪ್ಗೂ ಹೋದಾಗ ಈ ಥರನೂ ಯುಟಿಲೈಸ್ ಮಾಡ್ಕೋಬೋದು.
ಹೌದು, ನಿಜ.
ಇದು ಯಾಕೆ ಕಾರ್ ಸ್ಟಾಪ್ ಆಗಿದೆ?
ರೆಡ್ ಅಲ್ಲಿಗದೆ.
ರೆಡ್ ಬಂದಿದ್ಯಾ? ರೆಡ್ ಇದ್ರೆ
Stop.
Stop, ಆಮೇಲೆ
Green go.
Green ಇದ್ರೆ ಗೋ, ಎಲ್ಲೋ ಇದ್ರೆ
Ready.
Ready. Red is.
Stop.
Then coffee Katte restaurant ಬಗ್ಗೆ ಹೇಳೋದಾದರೆ, like it's a very good restaurant for breakfast and all. ತುಂಬ ಬೆಸ್ಟ್ ಪ್ರೈಸಲ್ಲಿ ಸೊ ನಮಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅದ್ರಲ್ಲಿ ಸ್ಪೆಷಲಾಗಿ ನಾವು ಹೋದಾಗೆಲ್ಲ ತೊಗೊಳ್ಳೋದು ಗಾರ್ಲಿಕ್ ದೋಸೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಬಿಟ್ಟರೆ even idli vada and upma, everything will be good.
ನಿಂಗೆ ಏನ್ ಬೇಕು ರಿದಿ?
I want to try.
Idli vada ಪಪ್ಪ ತಂತು ಅಲ್ಲಿ ನೋಡಲ್ಲಿ ಇಡ್ಲಿ ವಡ.
ಹಾಯ್.
ಹಿಂದೆ
Hey, it's busy.
AC ಆಗ್ತದೆ ನೋಡ್ ಪಪ್ಪ.
ಇರ್ಲಿ ಚಿನ್ನಿ, ಇಲ್ಲಿಂದ ಬರುತ್ತೆ, ಇಲ್ಲಿಂದ AC ಬರುತ್ತೆ ನೋಡು, ಸರಿ ಮಾಡ್ಕೊ.
ಪಪ್ಪನ್ ಕೇಳು, ಸರಿ ಮಾಡಕ್ ಬರುತ್ತಾ ರಿದಿ? ಹಾ, ಬರ್ತಿದೆಯಾ ಇವಾಗ AC? Okay, ನಾ ಫೈನ್. ಓಕೆ then ಏನ್ ತಿಂದೆ ರಿದಿ? ಹಾಂ, ದೋಸೆ, kesari bath,
But full dosa.
ಫುಲ್ಲು ದೋಸೆ ಖಾರ ಖಾರ.
ದೋಸೆ ಖಾರ ಖಾರ. ಆಮೇಲೆ ಇಡ್ಲಿ.
ಇಲ್ಲಿ. ವಡ ವಡ ಖಾರ ಖಾರ ಯಾವಾಗ.
ವಡ ಖಾರ ಖಾರ ಯಾವಾಗಲೂ. ಆಮೇಲೆ ಇನ್ನೇನು ತಿಂದೆ?
ಹ?
ಇನ್ನೇನು ತಿಂದೆ ಆಮೇಲೆ?
ಇಲ್ಲಿ.
ಇಡ್ಲಿ.
ಇಲ್ಲಿ ಖಾರ ಇಲ್ಲ.
ಇಡ್ಲಿ ಖಾರ ಇಲ್ವಾ? ಓಕೆ. ಆಮೇಲೆ ಕೇಸರಿ ಬಾತ್ ಹೆಂಗಿತ್ತು?
ಪಪ್ಪ ಅಲ್ಲು.
ಪಪ್ಪ ತಳ್ಳು ಅಲ್ಲ.
ಅಳ್ಳಾಡ್ತಾ ಇದೆಯಂತೆ ಪಪ್ಪ, ಅಳ್ಳು.
ಅಳ್ಳು ಅಲ್ಲ ಚಿನ್ನಿ, ಅಳ್ಳು ಅಂದ್ರೆ
ಅಳ್ಳಾಡ್ತಿದ್ದೆ ಅಂತ ಕಾರು.
ಕಾರ್ ಅಳ್ಳಾಡ್ತಿದೆ ಅಂತನಾ? ಸೀಟ್ ಬೆಲ್ಟ್ ಹಾಕೋ.
ಹ್ಮ್ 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 ಹ್ಮ್
ಸೀಟ್ ಬೆಲ್ಟ್ ಹಾಕೊಂತೀಯಾ? ಹಾಂ, ಬೇಡ ಬಿಡ. ಸೀಟ್ ಬೆಲ್ಟ್ ಹಾಕೊಂಡು ಕೂತ್ಕೊಂತೀಯಾ?
ಹ್ಮ್.
ಓಕೆ, ಪಪ್ಪಂಗೆ ಹೇಳೋಣ.
ಪಪ್ಪ ಸೀಟ್ ಪೆಟ್ಟು ಅಲ್ಲು ಹಂಗೆ.
ಹಾ,
ಅಲ್ಲು ಅಲ್ಲು ಅಲ್ಲು.
ಆಮೇಲೆ ನಮ್ಮ ಕೆಗೆಲ್ಲ ಹಿಂಗೆ.
ಹಾಕು ಚಿನ್ ಸೀಟ್ ಬೆಲ್ಟ್ ಹಾಕು. ಹೌದಾ?
ಡೊಮ್ಮಾಕ್ತೀಯ ಆಮೇಲೆ ಹಂಗೆ?
ಫುಲ್ ಹಿಂಗ್ ಮಾಡು.
ಫುಲ್ ಹಂಗೋಗಿ ಡೊಮ್ಮಾಕ್ತೀಯಾ?
ಉಲ್ಟ ಹಿಂಗ್ ಮಾಡು.
ಉಲ್ಟಾ?
ನಾನು ಫುಲ್ ಉಲ್ಟ.
ಓಕೆ.
ಅಯ್ಯೋ ಅಯ್ಯೋ.
ಅಯ್ಯೋ ಅಯ್ಯೋ.
ಅಲ್ಲಿ.
ರಿದ್ದಿ, ವೆಯ್ಟ್ ಮಾಡು, ವೆಯ್ಟ್ ಮಾಡು. ಲಾಸ್ಟ್ ಈ ಥರ ಏನು ಗೊತ್ತಾ, ಇದೆಲ್ಲ ಪೀಸ್ ಪೀಸ್ ಮಾಡಿ ಫ್ಯಾನ್ ಮಾಡ್ಕೊಡ್ತೀನಿ ಇದರಲ್ಲಿ, ನ್ಯೂಸ್ ಪೇಪರಲ್ಲಿ. ರಿದ್ದಿ, what is this? ಹೋಗು, ನಾನು ಆಟಾಡಕ್ಕೆ ಬರಲ್ಲ.
ಬಿಚ್ಚಿ ಬಿಚ್ಚಿ.
ಪಿಚ್ಚಿ ಪಿಚ್ಚಿ ಮಾಡಬೇಡ. No, take, I won't come, bye.
ನ ನ.
ನೀನೇ ಮಾಡ್ಕೊ. ಮಾಡ್ಕೊಂತ್ಯಾ? ಓಂ ನಮ ಶಿವಾಯ ಗೇಮ್. The all paper ಏನು ಮಾಡುತ್ತೆ ಪಪ್ಪ ಬಂದು?
ಭಯ.
ಬೈಯುತ್ತಾ? ಏನಂತ ಬೈಯುತ್ತೆ?
ನೋ ಫೇವರೇಟ್, ನೋ ಪಿಚ್ಚಿ.
ನೋ ಪಿಚ್ಚಿ, ನೋ ಪೇಪರ್. ನಾ ಹೇಳ್ತೀನಿ ರಿದಿನೇ ಮಾಡಿರೋದಂತ. ಆವಾಗ ರಿದಿಗೆ ಅರ್ಥ ಮಾಡುತ್ತೆ ಪಪ್ಪ. ಹೊಡಿಸ್ಕೊಂತೀಯಾ ಪಪ್ಪ ಕೈಲಿ? ಪಪ್ಪ ಅರ್ಥ ಮಾಡುತ್ತಾ?
ಇಲ್ಲ.
ಇಲ್ವಾ? ಯಾರು ಅರ್ಥ ಮಾಡೋದು ನಿಂಗೆ?
ಮಮ್ಮ.
ಮಮ್ಮ. ಮತ್ತೆ ಯಾರು ಇಷ್ಟ ನಿಂಗೆ? ಮಮ್ಮ ಇಷ್ಟನಾ, ಪಪ್ಪ ಇಷ್ಟನಾ?
ಪಪ್ಪ.
ಯಾಕೆ ಇಷ್ಟ ಪಪ್ಪ?
ಫುಲ್ ಇಷ್ಟ.
ಆ?
ಫುಲ್ ಇಷ್ಟ.
ಫುಲ್ ಇಷ್ಟ ಪಪ್ಪ. ಮಮ್ಮ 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 ಇಷ್ಟನಾ, ಇಷ್ಟ ಇಲ್ವಾ?
ಮಮ್ಮ, this is you, ಬಿಚ್ಚಿ ಬಿಚ್ಚಿ.
ನಾನಲ್ಲ, ನಾನು ಹೇಳ್ತೀನಿ ಇದೆಲ್ಲ ಫುಲ್ ಇದೆಲ್ಲ ಗಲೀಜು ಮಾಡಿರೋದು ರಿದಿನೇ, ಬೆಡ್ ಮೇಲೆಲ್ಲ ಪೇಪರ್ ಪೀಸ್ ಪೀಸ್ ಮಾಡಿದಾಳೆ ಅಂತ ಹೇಳ್ತೀನಿ ಪಪ್ಪಂಗೆ. ಆಗ ನಿಂಗೆ ಅರ್ಥ ಮಾಡುತ್ತೆ. ಸಂಡೇ ಆಗಿರೋದ್ರಿಂದ ಸೊ ನಾನ್ ವೆಜ್ ತಿನ್ನೋಣ ಅಂತ ಅನ್ನಿಸ್ತಿತ್ತು. ಸೊ we plan ಮಾಡಿದ್ವಿ ಲೈಕ್ ಯಾವ ರೆಸ್ಟೋರೆಂಟ್ಗೆ ಹೋಗೋಣ ಅಂತ. Then like ತುಂಬ ಆಪ್ಷನ್ಸ್ ಇಟ್ಕೊಂಡು ನಂದನ ಪ್ಯಾಲೇಸಾ ಅಥವಾ ಎಂಪೈರಾ ಯಾವುದಂತ ಯೋಚನೆ ಮಾಡಿ, ನೆಕ್ಸ್ಟ್ ನಮ್ಮ ಮನೆಗೆ ಸ್ವಲ್ಪ ಎಂಪೈರ್ ರೆಸ್ಟೋರೆಂಟ್ ಹತ್ತಿರ ಆಗುತ್ತೆ. ಸೊ ಈ ಟ್ರಾಫಿಕಲ್ಲಿ ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗೋದು ಬೇಡ, ಸೊ ನಿಯರ್ ಬೈ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಫೈನಲಿ we decided empire ರೆಸ್ಟೋರೆಂಟ್ಗೆ ಹೋಗೋಣ ಅಂತ. ಸೊ ಅಲ್ಲಿಗೆ ಹೋದ್ವಿ. Restaurant is like it's completely full, ತುಂಬ ಜನ ಇದ್ದರು.
What do you want, Riddhi?
Oxy.
ಆಕ್ಸಿಮ ice cream.
Ice ಕ್ರೀಮ್ಗೆ ಅವಳಲ್ಲಿ ನೋಡಿದ್ಲು cake ice cream.
Okay, ice cream ಬೇಕಾ ಚಿಚ್ಚಿ?
ಯಾ.
ಬೇಡ. ಖಾರನಾ? ಖಾರ ಇಲ್ಲ.
ಕಾಟ.
ಖಾರನಾ?
ಕಾಟ.
ಫುಲ್ ಖಾರ. ಓಕೆ. ಐಸ್ ಕ್ರೀಮ್ ಇಷ್ಟನಾ? ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಬರ್ತೀನಿ. ಓಕೆ, ನೀನು ಇಲ್ಲೇ ಇರು, ಪಾಪ ಜೊತೆ ಇದೆ, ಓಕೆನಾ?
ನೆಕ್ಸ್ಟು ನಾವಲ್ಲಿ ಮೆನ್ಯೂ ಎಲ್ಲ ನೋಡಿ ನೆಕ್ಸ್ಟ್ ಏನು ತೊಗೊಳ್ಳೋದು ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾವು ಯೂಶ್ವಲಿ ಎಂಪೈರ್ ರೆಸ್ಟೋರೆಂಟಿಗೆ ಬಂದಾಗ ಪೆಪ್ಪರ್ ಚಿಕನ್ ಟ್ರೈ ಮಾಡ್ತೀವಿ. It will be very good, but this time ಏನಾದರೂ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು, so we thought we'll take some other starters ಅಂತ ಅನ್ನಿಸ್ತು. ಸೊ ನಾವು ಲೈಕ್ ಸ್ಪೆಷಲ್ ಚಿಕನ್ ಕಬಾಬ್ ತೊಗೊಂಡ್ವಿ. Then we ordered chicken Manchurian. So before that, like, even ನನ್ನ ಹಸ್ಬೆಂಡ್ ಗ್ರೇಪ್ ಜ್ಯೂಸ್ ತೊಗೊಂಡ್ರು. ಸೊ ನನಗೆ usually I like soups. So girls usually soups like ಮಾಡ್ತಾರೆ, boys <laughs> they don't like, but still I prefer to take soups while going to restaurant. So ನಾನು hot and sour vegetable soup select ಮಾಡಿದ್ದೆ. ಆ್ಯಂಡ್ there ಅಲ್ಲೊಂದು ಕಿಡ್ ಇತ್ತು. ನಮ್ಮ ರಿದಿಗೆ ತುಂಬ ಅವಳು ಆ ಪಾಪು ನೋಡೇ ತುಂಬ ಹೆದರ್ಕೊಂತಿದ್ಲು. ಅದು ಬಂದು ಕೂದಲೆಲ್ಲ ಎಳಿತಾ ಇತ್ತು. And then it was so good, and even she enjoyed the food. The whole food was very tasty. So ಎಲ್ಲ ಫುಡ್ಡನ್ನು ನಾವು ಎಂಜಾಯ್ ಮಾಡಿದ್ವಿ.
So this is all about our vlog on weekend. So ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ please do share, like and subscribe to my YouTube channel. Bye.